Hi guys, welcome back to my channel. ನನ್ನ ಹೆಸರು Preethi Shashidhar ಅಂತ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗ್ರೆ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಇವತ್ತು ನನ್ನ ಚಾನಲ್ ಏನು ಸ್ಪೆಷಲ್ ಅಂದರೆ ನಾನೆಲ್ಲ ಹೊರಟಿದ್ದೀನಿ. ಸೊ ಆ ಜರ್ನಿನ ನಿಮಗೂ ತೋರಿಸ್ತೀನಿ. ಆ್ಯಕ್ಚುಲಿ ನನಗೆ ಕಾನ್ಫರೆನ್ಸ್ ಇದೆಯಾ, ಸೊ ಕಾನ್ಫರೆನ್ಸಿಗೆ ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಜಾ ಮಾಡ್ಕೊಂಡು ಬರೋಣ ಅಂತ ಗೋವಾ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ನೀವು ಬನ್ನಿ, ನಿಮಗೂ ತೋರಿಸ್ತೀನಿ ನಾನು ಏನೇನು ಮಾಡಿದೆ ಅಂತ. So yeah, come.
ನಾನು ಮಿಯಾವಿನ ತಗೊಂಡು ಹೋಗೋಣ ಅಂತ ಇದ್ನ, ಆದ್ರೆ ಯಾರಿಗೋ ಭಯ ಅಂತೆ. ಬೆಳಗಿಂದ ಕೇಳಿದೆ ನಾನು ಹೋಗೋಣ ಹೋಗೋಣ ಅಂತ, ಏನು ಆರ್ಡರ್ ಮಾಡಿರ್ಲಿಲ್ಲ. ಆಮೇಲೆ ಇಲ್ಲಿ ಕರ್ಕೊ ಬಂದಾದ್ಮೇಲೆ ಇವಾಗ ಬೇಡ ಬೇಡ ಅಂತ ಆಲ್ಮೋಸ್ಟ್ ಒಂದು 50 ಕಿಲೋಮೀಟರ್ ಬಂದಾದ್ಮೇಲೆ ಮತ್ತೆ ಗಾಡಿ ತಿರುಗಿಸ್ತಿದ್ದೆ.
ಜಾಸ್ತಿ ಮಾಡಿದ್ಲು.
ಏನು?
ಇನ್ನೊಂದು 20 ಜಾಸ್ತಿ ಮಾಡ್ತೀಯಲ್ಲ ನೀನು.
ಅವ್ನ ಪಾಡಿಗೆ ಅವ್ನು ತಿನ್ಕೊಂಡು ಮ್ಯಾವ್ ಮ್ಯಾವ್ ಅಂತಿದ್ದಾನೆ. ಆದ್ರೆ ಇಲ್ಲಿ ಮೇಡಮ್ಗೆ ಅಲ್ಲಿ ಎಲ್ಲ ಅರೇಂಜ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ ನಾನು. ಆದ್ರೆ ಇವ್ರೊಬ್ರಿಗೋಸ್ಕರ ಪಾಪ ಅವನು ಏನು ಮಾಡೋದೇ ಇಲ್ಲ, ಸುಮ್ಮನೆ ಇದ್ದಾನೆ ಥರ. ನಾನು ಅವನಿಗೋಸ್ಕರ ಎಕ್ಸೈಟ್ ಆಗಿ ಟ್ರಿಪ್ಪಿಗೆ ಪ್ಲಾನ್ ಮಾಡಿದ್ದೆ. ಏನು ಮುದ್ದೆ ಮುಖ ಇದೆ.
ನನಗೆ ಬೈಸ್ಬೇಕು ಎಲ್ಲರ ಹತ್ರ. ಅಯ್ಯೋ, ಮುದ್ದು ಮುಖ ಇದೆ ಅಂತ.
ನೋಡಿ ಏನ್ ಮಾಡ್ತಿದ್ದಾನೆ ಅವ್ನ್ ಪಾಪ. ಇವಾಗ ಇವನಿಗೆ ಮತ್ತೆ ಮನೆಗೆ ಬಿಟ್ಬಿಟ್ಟು ಮತ್ತೆ ಹೊರಡ್ಬೇಕು ನಾವು. ಚೆನ್ನಾಗಿದೆ ನೋಡಲಿ, ಕೂದಲೆಲ್ಲ ಹಾರಾಡ್ಕೊಂಡು ಗಾಳಿಗೆ.
ಯಾಕೆ ಚೆನ್ನಾಗಿಲ್ಲ ಅದು? ನಾ ಏನ್ ಮುದ್ದು ಮಾಡ್ತಿರ್ಲಿಲ್ವಾ ಅದಕ್ಕೆ?
ನೀನೇ ಹೆದರ್ಕೊಂಡಿತ್ತು.
ಹ್ಞೂ, ಮತ್ತೆ ಅದ್ರ ಪಾಡಿಗೆ ಅಲ್ಲಿ ಇದ್ದಿದ್ರೆ ನಾ ಏನ್ ಅಂತಿರ್ಲಿಲ್ಲ. ಅಲ್ಲಿ ಇದ್ಬಿಟ್ಟು ಮಿಯಾವ್ ಮಿಯಾವ್ ಅಂದ್ರೆ ನಾ ಏನ್ ಅಂತಿರ್ಲಿಲ್ಲ. ನನ್ನ ಹತ್ರ ಬರ್ತದ. ಈ ಕಡೆ ಸೈಡ್ ಇಂದ ಬರುತ್ತೆ, ಈ ಕಡೆ ಸೈಡ್ ಇಂದ ಬರುತ್ತೆ ಅಂತ ಗಾಬರಿಯಲ್ಲೇ ಕುತ್ಕೊಳ್ಳೋದಾಗಿದೆ ನನಗೆ.
ಏನ್ ಪೊಕ್ಲಿನೋ ಕೇಳ್ದೆ ನಾನು 4 ದಿನದಿಂದ ಕೇಳ್ದೆ, ಬೆಳಗಿಂದ ಕೇಳ್ದೆ, ಕನ್ಫರ್ಮ್ ಮಾಡ್ದೆ.
ಹೇಳಿಲ್ವಾ? ಅದ್ ನನ್ನ ಹತ್ರ ಇಲ್ಲಿಗೆ ಬರ್ಬಾರ್ದು, ಅಲ್ಲಿ ಕುತ್ಕೊಂಡಿದ್ದಿದ್ರೆ ನನಗೇನ್ ಪ್ರಾಬ್ಲಮ್ ಇರ್ಲಿಲ್ಲ.
ಹೋಗ್ಲಿ ಬಿಡು ಮಿಯಾ, ನೆಕ್ಸ್ಟ್ ಟೈಮ್.
ಬೇರೆ ಕಡೆ ಹೋಗೋಣ ಮಿಯಾವಿ, ನಿನ್ನ ಕರ್ಕೊಂಡು.
ನಾವು ಇಷ್ಟೊತ್ತಿಗೆ ಆಲ್ರೆಡಿ ಗೋವಾದಲ್ಲಿ ಇರಬೇಕಿತ್ತು ಗಾಯ್ಸ್. ಆದರೆ ಇವರಿಂದ ಅಟ್ಲೀಸ್ಟ್ ನಾವು 7 ಗಂಟೆಗಾರು ಬಿಡಬೇಕಿತ್ತು. ಆದರೆ ಈ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಮಿಯಾವಿ ಪ್ರಾಬ್ಲಮ್ಮು, ಅಲ್ಲಿಗೆ ಹೋಗಿ ಬಿಡೋಣ ಅನ್ನೋ ಅಷ್ಟೊತ್ತಿಗೆ 9 ಓ ಕ್ಲಾಕ್ ಆಯಿತು ಇಲ್ಲೇ. ಸೊ ಇವಾಗ ಅಲ್ಲಿ ಹೋಗಿ ರೀಚ್ ಆಗೋ ಅಷ್ಟೊತ್ತಿಗೆ 4 ಗಂಟೆ ಆಗುತ್ತೆ. ಸೊ ಇವ್ರ ಕಾಲದಲ್ಲಿ ನಾನು ನಂಬ್ಕೊಂಡು ವಾ ವಾ ಅಂತ ಇದ್ರೆ ನಂಗೆ 2 ದಿನ ಆದ್ರೂ ಕರ್ಕೊ ಹೋಗ್ತಾರೆ.
ಸನ್ರೈಸ್.
ಸೊ ಇವಾಗ ಬಿಟ್ವಿ, ನೆಕ್ಸ್ಟ್ ಏನೇನು ಅಪ್ಡೇಟ್ ಅಂತ ಆವಾಗ ಅವಾಗ ಕೊಡ್ತೀವಿ. ಬಾಯ್.
Okay, bye.
Guys, ನಾವು ಸಾಗರ ಬಂದಿದ್ದೀವ. ಹಶ್ವಾಗ್ತಿತ್ತು ಅಂತ ಅವರು ಲಾಲಿಪಾಪ್, ಇವರು ಮಶ್ರೂಮ್ ವೆಜಿಟೇರಿಯನ್, ನಾವು ಫಿಶ್ ತಗೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೀವಿ ಈಗ.
ನಂಗೆ ಏನಕ್ಕೋ thanks ಹೇಳ್ತಿದ್ದೆ, ಏನಕ್ಕಂತ ಹೇಳ್ಬಿಡು.
ಗೊತ್ತಿಲ್ಲ.
ಹೇಳ.
Thanks ಸ್ಪೂನ್ಗೆ.
ನಾನು ಸ್ಪೂನ್ ಎಲ್ಲ ತಂದರೆ ಬೈತಾ ಇದ್ರ, ಏನಕ್ಕೆ ಅದೆಲ್ಲ ಇಡ್ತೀಯಾ, ಸ್ಟೋರೇಜ್ ಮಾಡ್ತೀಯಾ, ಪ್ಲೇಟೆಲ್ಲ ತರ್ತೀಯಾ ಅಂತ. ಇವಾಗ thanks ಹೇಳ್ತಿದ್ದಾರೆ. ಇವಾಗ ನನ್ನ ವ್ಯಾಲ್ಯೂ ಗೊತ್ತಾಯಿತು.
ಲೈಟ್ ಆಫ್ ಮಾಡ್ಬೋದು.
ಚಾಯ್ ಬಿಸಿ.
ಏನಾರು ವಿಶ್ ಮಾಡ್ಕೊಂಡ್ಬಿಟ್ಟು ಕ್ಯಾಂಡಲ್ ಊದ್ಬೇಕು.
Happy birthday to me.
ನಂಗೆ ತಿನ್ನಿಸ್ತೀಯಾ?
ತುಂಬಾ ಅಷ್ಟೇ. ರೂಮಿಗೆ ಬಂದ್ವಿ and this is my room. And ಇಲ್ಲಿ ಮಿರರ್ ಇದೆ. It's bed. Almost like 4:30 ಆಗ್ತಾ ಬಂತು. ಸೊ ಫಸ್ಟ್ ಮಲ್ಕೊಳ್ಳೋಣ, ಬೆಳಗ್ಗೆ ಎದ್ದು ಬೇರೆ ಎಲ್ಲ ತೋರಿಸ್ತೀನಿ. ಓಕೆ, ಬಾಯ್. ಹೂ ಮೇಲೆ ಹೂ, ಹೂ ಮೇಲೆ ಹೂ ತರ್ತಾನೇ ಇದ್ದಾಳೆ. ಇಲ್ಲೊಂದು ಹೂವು, ಇಲ್ಲೆರಡು.
ನನಗೆ ಹೂವು ಇಷ್ಟ ಇಲ್ಲ.
ಹಾಂ, ನನಗೆ ಕಿತ್ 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 ಕೊಡ್ತಾಳೆ.
ಅದಕ್ಕೆ ಇವಳಿಗೆ ಇಷ್ಟ ಅಲ್ಲ.
ಏ, ಕೈಯಲ್ಲಿ ಇಟ್ಕೊಳಕ್
ನಿನ್ ಡ್ರೆಸ್ ಕಲರ್ ಇದೆ ಅಂದ್ಬಿಟ್ಟು ತಗೊಂಬಂದೆ ಕಣೆ.
ಸರಿ, thanks.
ಬಾಯ್, ಹೊರಗಡೆ ಬಾಯ್, ಎಷ್ಟು ಚೆನ್ನಾಗಿದೆ ನೋಡು, ನೇಚರ್ ಹೆಂಗಿದೆ ಅಂತ.
ಸರಿ ಆಯ್ತು ನಂದು. ಸಿದ್ದಮ್ ಲೊಕೇಶನ್ ಆಯಿತಾ? ಎಷ್ಟು ಸಖತ್ತಾಗಿದೆ ಅಂದರೆ ಇಲ್ಲಿ ಏನೇನೋ ಸಿಗ್ತಿದೆ, ವೈಟ್ ಕ್ಯಾಟಪಿಲ್ಲರ್ ಎಲ್ಲ. ಆ್ಯಂಡ್ ನಾವು ಲಿಟ್ರಲಿ ಬೆಟ್ಟ ಹತ್ಕೊಂಡು ಬಂದಿದ್ದೀವಿ. ಅಲ್ಲಿ ನದಿ ಇದೆ, ಇಲ್ಲಿ ಬೆಟ್ಟ ಇದೆ. ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ನನಗೆ. ಹೂ ಬೇಕಾ, ಹೂ ಬೇಕಾ ಅಂತ. ಆ್ಯಂಡ್ ನಾನು ಅರ್ಧಂಬರ್ಧ ರೆಡಿ ಆಗಿದ್ದೀನಾ? ಸಿ, ಅರ್ಧಂಬರ್ಧ ರೆಡಿ ಆಗಿದ್ದೀನಿ. ತಲೆ ಒಂದು ಬಾಚ್ಕೋಬೇಕು, ಬಾಚ್ಕೊಂಡಿದ್ದೆ, ಸ್ಟೈಲ್ ಮಾಡಬೇಕು. ಸೊ ಒಳಗೆ ಕೂಡ ಸಖತ್ತಾಗಿದೆ, ಹೋಗುವಾಗ ತೋರಿಸ್ತೀನಿ. ಇವಾಗ ಸ್ವಲ್ಪ ಲೇಟ್ ಆಗಿದೆ. ಅಲ್ಲಿ ಫ್ಲವರ್ಸ್ ಇದೆ, ಪಪಾಯ ಇದೆ, ಗಾರ್ಡನ್ ಇದೆ, ಏನೇನೋ ಇದೆ. ಸೊ ಇದು ನಮ್ಮ ಲೊಕೇಶನ್. ಇಲ್ಲಿ ಕೂಡ ಆ ಕಡೆ ಬುಲೆಟ್ ಶೋರೂಮ್ ಸಮಥಿಂಗ್ ಏನೋ ಇದೆ, ಬಟ್ ಸಿಕ್ಕಾಪಟ್ಟೆ ಬುಲೆಟ್ಸ್ ಇದೆ. ಪ್ರಿಯಾಂಕಾ, ಇವತ್ತು ಯಾವ ಬುಲೆಟಲ್ಲಿ ನನಗೆ ತೆಗಿತ್ಯಾ? ರೆಡ್ ಕಲರ್ ಬುಲೆಟಲ್ಲಿ ತೆಗಿ. ಇದೇನೋ ಒಂದು ಮರ ಇದೆ. ಸಿ, ಎಷ್ಟು ಚೆನ್ನಾಗಿದೆ, ಒಳ್ಳೆ ಸ್ಮೆಲ್ಲು ಹಶ್ವಾಗ್ತಿದೆ. ಬುಲೆಟ್ಸ್.
ಚೆನ್ನಾಗಿದೆ ಅಲ್ಲ? ಹತ್ಕೊಂಡ್ಬಿಡೋಣ, ಬರುವಾಗ ಹತ್ಕೊಳ್ಳೋಣ. ಈಗ ಜನ ಇದ್ದಾರೆ. ಇದೇ ಗಾಯ್ಸ್ ಗ್ಯಾರೇಜ್ ಕೆಫೆ ಅಂತೆ. ರಾಯಲ್ ಎನ್ಫೀಲ್ಡ್ಸ್ ಎಲ್ಲ ಸಿಗತ್ತೆ ನಿಮಗಿಲ್ಲಿ. ಏಯ್, ನೋಡ್ಕೊಂಡು ಹೋಗಿ. ಯಾಕೆ
ಇಲ್ಲಿ ಹೊಂಟ್ಬಿಟ್ರು.
ಇಲ್ಲಿ ವಾಟರ್ ಸ್ಪೋರ್ಟ್ಸ್. ಏಯ್ ತಾಳೆ, ದೂದ್ ಸಾಗರ್ ಎಲ್ಲ ಹೋಗ್ಬೋದಂತೆ.
ಹ್ಞೂ.
ಇಲ್ಲಿ ಗಾಯ್ಸ್ ನದಿ ಇಲ್ಲೇ ಇದೆ, ಬಾಗಾ ರಿವರ್ ಇದು. ನೋಡಿ ಗಾಯ್ಸ್, ಬಾಗಾ ರಿವರ್, ಬಾಗಾ ರಿವರ್. ಓ, ಅಲ್ಲಿ ಕಯಾಕಿಂಗ್ ಇದೆ ಪ್ರಿಯಾಂಕಾ, ಕಯಾಕಿಂಗ್ ಇದೆ. ಬನ್ನಿ ಗಾಯ್ಸ್, ಆಮೇಲೆ ಹೋಗೋಣ ಕಯಾಕಿಂಗ್.
ಕವರ್ ಆಗಿರುತ್ತಲ್ಲ ಅದು.
ಇವಾಗ ಹೋಗೋಣ. ಫ್ಲವರ್ ತಂದ್ಕೊಡೋದು ತಂದ್ಕೊಟ್ಟಿದ್ದಾಳೆ, ಪೂರ್ತಿ ಇರುವೆ ಇರೋದು ತಗೊಬಂದು ಕೊಟ್ಟಿದ್ದಾಳೆ. ನಾನು ಇದನ್ನ ಎಲ್ಲಿ ಇಟ್ಕೊಳ್ಳಿ?
ಏ ಇರ್ಲಿ, ಕಟ್ಕೊಳ್ಳಿ. ಏನು ಅಂಗಡಿನೇ ಓಪನ್ ಆಗಿಲ್ಲಲ್ಲ.
ಮತ್ತು ನೀನು ಇಷ್ಟು ಬೇಗ ಬಂದರೆ?
ಆ ಹಂಗಾರೆ
ಹಾಂ
ಬೇಗನ ಇದು.
ಮುಕ್ಕಲ್ ಬೇಗನಾ?
ಹಾಂ, ಈ ಕಡೆ ಎಲ್ಲ ಬೇಗನೆ.
ನನ್ನ ಬರ್ತ್ಡೇ ಅರ್ಧ ದಿನ ಮುಗೀತು. 24 ದಿನ 11 11 ಅವರ್.
ಇವರೆಲ್ಲ ಮಲಗದೆ 5 ಗಂಟೆಗೆ. ನೀವು ಇಷ್ಟೊತ್ತಿಗೆ ಬಂದರೆ, ಸಂಜೆ ಮೇಲೆ ಬಂದರೆ ಅವ್ರು ಎದ್ದಿರ್ತಾರೆ.
ಹೌದಲ್ಲ? ಹಾ, ರಾತ್ರಿ ಮೇಲೆ ಬರ್ಬೇಕಪ್ಪ. ಆಯ್ತು ನೋಡು, ಬಂತು ಬಾಗಾ ಬೀಚ್.
ಯಾವುದು?
ಇದೇ ಬಾಗಾ ಬೀಚ್. ಎದುರುಗಡೆ ನೋಡಿ ಬೀಚ್.
ಮುಂದೇನು ಕತೆ?
ಶಾಪಿಂಗ್.
ಏನೋ ಫ್ಲೀ ಮಾರ್ಕೆಟ್, ಈ ಮಾರ್ಕೆಟ್ ಏನೋ ಅಂದಲ್ಲ, ಎಲ್ಲೈತದು?
ಎಲ್ಲಿ ಗೈಸ್? ನಾನು ರೆಡಿ ಆದ್ನಾ? ಇವರು ಇದ್ದಾರಲ್ಲ, ಇವ್ರ ಹಸ್ಬೆಂಡಿಗೆ ಡ್ರೆಸ್ ಬೇಕು ಅಂತ ಹೇಳ್ಬಿಟ್ಟು ಒನ್ ಅವರಿಂದ ಇಲ್ಲಿಂದ ಇಲ್ಲಿಗೆ 1 ಕಿಲೋಮೀಟರ್ ಒನ್ ಅವರಿಂದ ಓಡಾಡಿಸಿದ್ದಾರೆ. ಇವಾಗ ಫೈನಲಿ ಅವ್ರ ಹಸ್ಬೆಂಡಿಗೆ ಕೊಡಿಸಿ ಅಂದರೆ ಅವ್ರ ಡ್ರೆಸ್ ನೋಡ್ತಾ ಇದ್ದಾರೆ. ಅವಾಗಿಂದ ನಂಗೆ ವೈಟ್ ಡ್ರೆಸ್ ಬೇಕು, ವೈಟ್ ಡ್ರೆಸ್ ಬೇಕು, ವೈಟ್ ಡ್ರೆಸ್ ಬೇಕು. ಆದರೆ ನೋಡ್ತಿರೋದು ಮಾತ್ರ ಬ್ಲೂ ಕಲರ್. ಸೊ ಇದು ನನ್ನ ಔಟ್ಫಿಟ್ ಆ್ಯಂಡ್ ಇದು ಅವಳು ಕೊಟ್ಟಿದ್ದು ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? So that's outfit one. Actually ಬಂದಿರೋದು ನನ್ನ ಕಾನ್ಫರೆನ್ಸಿಗೆ, ಬಟ್ ಅವರಿಗೆ ಗೋವಾ ಫೀಲ್ಸ್ ಬೇಕಂತೆ. ಸೊ ನನ್ನ ಕಾನ್ಫರೆನ್ಸು ನಾಳೆ ಇದೆ, ಬಟ್ ನಾವು ಟ್ರಿಪ್ ಕೂಡ ಮಾಡ್ಕೊಳ್ಳೋಣ ಅದರಲ್ಲಿ ಅಂತ we are having fun. ಇದು ಆ್ಯಕ್ಚುಲಿ ಚೆನ್ನಾಗಿದೆ.
ಆದ್ರೆ ನಂಗೆ ಬೇಡ, ಅದು ಬೇಕಾ ತಗೋ.
ಎಷ್ಟು ದುಡ್ಡು ಇದು? ನಾನು ಆ್ಯಕ್ಚುಲಿ ಶಾಪಿಂಗ್ ಮಾಡೋ ಮೂಡಲ್ಲೇ ಇಲ್ಲ. ನಾನು 5 ದಿನ ಬಂದಿರೋದು 3 ದಿನಕ್ಕೇನೋ, ಬಟ್ 5 ದಿನ ಬಟ್ಟೆ ಎತ್ಕೊಂಡ್ಬಂದಿದ್ದೀನಿ. ಸೊ ನಾನು ಶಾಪಿಂಗ್ ಮಾಡೋ ಮೂಡಲ್ಲೇ ಇಲ್ಲ, ಬಟ್ ಚೆನ್ನಾಗಿ ಕಂಡ್ರೆ ತೊಗೊಳ್ಳೋಣ ಅಂತ ಇದ್ದೀನಿ.
ಹೌದಾ?
ನೋಡೋಣ. ಸಿಕ್ತಾ?
ಇಲ್ಲ.
ಅಲ್ಲಿ ಮೇಲ್ಗಡೆ ಅದು ಚೆನ್ನಾಗಿದೆ ನೋಡು. ಅದು ಅದು
ಉದ್ದ ಬೇಕು ನಂಗೆ, ಉದ್ದ.
ಅಯ್ಯ, ಅದಕ್ಕೆ ಕೆಳಗೆ ಉದ್ದ ಮಾಡ್ಕೊಡ್ತೀನಿ ತಗೋ. ಇವರು ಶಾಪಿಂಗಲ್ಲಿ ನಂಗೆ ಹಶ್ವಿ ಹಾಕಿ ಇಟ್ಟಿದ್ದಾರೆ, ಏನೂ ತಿಂತಾ ಇಲ್ಲ.
ಆಗ್ತಿದೆ ನಂಗೆ ಹಶು.
ರಾತ್ರಿ ತಿನ್ನು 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 ಅಂದ್ರೆ.
12 ಗಂಟೆಗೆ ಯಾಕೆ?
12 ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡೋಣ ಬಾ ಅಂತೆ.
ಸಂಜೆ ಹಸಿರು ಯಾರು ಮಾಡ್ತಾರೆ?
ನಾನು ಚಿಪ್ಸ್ ತಗೊಳ್ತೀನಿ, ಹೋಗು. ನಿಂಗೆ ಬೇಕಾ?
ಏನಕ್ಕೆ? ಬಾ, ಊಟ ಮಾಡೋಣ ಈಗ.
ಅಲ್ಲಿ ತನಕ ನಾವು ಎನರ್ಜಿ ಬೇಡವಾ?
ಊಟ ಅಂದ್ರೆ ಈಗ ಬ್ರೆಡ್ ಆಮ್ಲೆಟ್, ಪಾವ್ ಭಾಜಿ ಏನಾದ್ರು.
ಇರೋದು ಅವಳ ಗಂಡಂದು, ಶಾಪಿಂಗ್ ಆಗಿರೋದು ಅವಳದು.
ಆ್ಯಂಡ್ ಪ್ರೀತಿದು.
ಆ್ಯಂಡ್ ನಂದು. ನಾನು ಮಾಡಬಾರ್ದಂತಿದೆ, ಬಟ್ ಚೆನ್ನಾಗಿತ್ತು, ಸೊ ಮಾಡಿಬಿಟ್ಟೆ.
5 ನಿಮಿಷ ಚಾಲೆಂಜ್ ಅಂತೆ. ನಿಂಗೆ ಏನೇನು ಡ್ರೆಸ್ ತಗೊಳ್ತೀಯ ಎಲ್ಲ ಪ್ರೀತಿ ಕೊಡ್ಸೋದು.
ನಾನು ಚಾಲೆಂಜ್ ಸೋತೆ.
ನಾನು ಕೊಡ್ಸೋದು ಸರಿಯಾಗಿ ಕೇಳಿಸ್ಕೊಂಡಿಲ್ಲ.
ನಾನು ತಗೊಳ್ಳೋದು, ಅವಳು ಕೊಡಿಸ್ತಾಳೆ. ಬಟ್ 5 ನಿಮಿಷ ನಂಗೆ ಸೆಲೆಕ್ಷನ್ ಮಾಡೋದು ಕಷ್ಟ. ಅದಕ್ಕೆ ಚಾಲೆಂಜ್ ಸೋತೆ ಒಂದು.
ನೀನ್ ಬೇಕಾಗಿರೋ ಅಂಗಡಿಗೆ ಹೋಗು, ಅಲ್ಲಿ ಸೆಲೆಕ್ಟ್ ಮಾಡೋದು. Your time starts now. 12:55 ಆಗಿದೆ.
ಅಲ್ಲಿ ಚೆನ್ನಾಗಿಲ್ಲ ಸೆಲೆಕ್ಷನ್. ಆಯ್ತು, ಒಂದು ನಿಮಿಷ ಆಯ್ತು ಆಲ್ರೆಡಿ.
ಒಂದು ನಿಮಿಷ ಆಗಿದೆ ಆಲ್ರೆಡಿ.
ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ಬೋದು.
ಎಂತ ಆಫರ್ ಕೊಟ್ರೆ ಬೇಡ ಅಂತಾರೆ. ನಾನಾಗಿದ್ರೆ ಹೋಗ್ಬಿಟ್ಟು ಎಲ್ಲದೂ ಎತ್ಕೊಂಡ್ ಬರ್ತಿದ್ದೆ.
ಅದಕ್ಕೆ ನಿಂಗೆ ಕೊಟ್ಟಿಲ್ಲ. 1.5 ಗಂಟೆಯಿಂದ ತಿರುಗ್ತಾನೇ ಇದೆ, ಒಂದು ಡ್ರೆಸ್ ಸಿಕ್ಕಿಲ್ಲ. ನಮಗೆ ಸಿಕ್ತು. ಎಷ್ಟು ಪಿಕಿ ಇರಬೇಡ ಅಲ್ವಾ?
ಹಾಕೊಂಡಿರೋದೇ ಚೆನ್ನಾಗಿದೆ ಎಲ್ಲ.
ಅದೇ ನಾನು ಹೇಳ್ತಾ ಇದ್ದೀನಿ, ಸಕ್ಕತ್ತಾಗಿ ಕಾಣಿಸ್ತಿದೆ ಹಾಕೊಂಡಿರೋದು. ಕೇಳ್ತೇನೆ. ಎರಡನೇ ಸತಿ ಈ ಲೇನಿಗೆ ಬರ್ತಾ ಇರೋದು. ಇಲ್ಲೊಂದು ಬುದ್ಧ ಇದೆ ಅಲ್ಲ ಗಾಯ್ಸ್, ಈ ಬುದ್ಧಕ್ಕೆ ಇದೆಲ್ಲ ಗಾಯ್ಸ್ ನಾನು ಸಮುದ್ರದಲ್ಲೇ ತಗೊಳ್ತೀನಿ. ಈ ಕ್ರಿಸ್ಟಲ್ಸ್ ಕೂಡ ಅಷ್ಟೆ. ಬಂದರೆ ಎತ್ಕೊಬಿಡೋಣ, ಮತ್ತೆ ಬರ್ತಾನೆ ಇಲ್ಲ. ಎಲ್ಲ ಗಮ್ಮ ಚಾಡಿಸ್ದಂಗಿದೆ ಅಲ್ಲ ಗಾಯ್ಸ್, ರಿಯಲ್ ಅಂತೀರಾ? ಏನೋ ಇವ್ರು ಹೇಳ್ತಾರೆ, ನಾವು ತಗೋಬೇಕು. ಗೈಸ್ ಬಂತು, ಹೇಳ್ಬಿಡಿ, ತಗೋಗೋಣ ಸುಮ್ಮನೆ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ಗೈಸ್, ಇದು ವೆರಿ ಗುಡ್ ಇನ್ವೆಸ್ಟ್ಮೆಂಟ್ ಅಂತೆ ನಮ್ಮ ಭಾವ ತಗೊಂಡಿದ್ದು ನಾವು ಶಾಪಿಂಗ್ ಮಾಡ್ತಾ ಇರುವಾಗ. ಸೊ ಇದರಲ್ಲಿ ಇವಾಗ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಮಾಡೋಣ. Happy birthday to you, happy birthday to you, happy birthday, happy birthday, happy birthday to you.
ಅಲ್ಲ, ಅವ್ನು ಏನ್ ಹೇಳ್ದ, ಅದನ್ನ ಬರ್ಸಂತ ಪೀಸ್ ಆಫ್ ಮಾಡಿ ಬರ್ತಾನೆ. ನಾನು ಏನ್ ಮಾಡ್ಬೇಕು ಅಂತ ಮತ್ತೆ ಮರಿತಾ ಇದ್ದೀನಿ ನಾನು.
That is
ಎದುರುಗಡೆ ಆಕಳ ಐತೆ, ನಾನು ತಿರುಗಿಸ್ಬೇಕಾದ್ರೆ ಮರ್ತ್ಬಿಟ್ಟೆ.
That is the real peace. ನೋಡಿ, ಕಿಂಗ್ ಫಿಶರ್ಗೋಸ್ಕರ ನಿಂತಿರೋದು.
ಇಂಗ್ಲೀಷ್.
ಓ, ಜನ ನೋಡಿ. ಏ
ಅಂಗಡಿ ಅದು.
ಸುಮ್ಮನೆ ಫಾಲ್ಸ್ ಇನ್ಫಾರ್ಮೇಶನ್ ಕೊಡಿಸ್ತಾಳೆ ನನ್ನ ಹತ್ರದಿಂದ.
ನೀನ್ ಲೈವಲ್ಲಿ ಇದೆಯಾ ಈಗ?
ಎಸ್, ಇಲ್ಲ.
ಏನಕ್ಕೆ ತಗೊಂಡು ಏನೋ ಅಣ್ಣ?
ಇನ್ವೆಸ್ಟ್ಮೆಂಟ್ ಅದು.
ಅಂದ್ರೆ ತೋರಿಸ್ತೀನಿ ಹಿಂಗೆ ಅನ್ನೋದು.
ನಿಮಗೆಲ್ಲ ನಾನು ವ್ಯೂ ತೋರ್ಸೋಣ ಅಂತ ಬಂದರೆ ಇವಳು ಬಿಡ್ತಾನೆ ಇಲ್ಲ, ಅಡ್ಡ ನಿಂತ್ಕೊಬಿಟ್ಟಿದ್ದಾಳೆ. ಸೊ ಇವಳೇ ವ್ಯೂ ನಿಮಗೆ. ಇದು ಚಪೋರ ಫೋರ್ಟ್ ವ್ಯೂ. ಹತ್ಕೊಬರೋಷ್ಟರಲ್ಲಿ ಸುಸ್ತಾಯಿತು, ಬಟ್ ಚೆನ್ನಾಗಿದೆ ಅಲ್ಲ? ಆ್ಯಂಡ್ ಈ ವ್ಯೂ ಜೊತೆ ನಾನು ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ? ಅಷ್ಟೇ guys. ಇವತ್ತಿನ ದಿನ ಮುಗ್ದಿಲ್ಲ, ಆದರೆ ಸಂಜೆದು ಇದ್ದು ಜಾಗದ್ದು ಮುಗೀತು. ನೆಕ್ಸ್ಟ್ ಏನೇನು ಪ್ಲಾನ್ಸ್ ಇದೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. Until then keep watching. Okay, bye. ಬಟ್ಟೆ ತಗೊಳ್ತಿದ್ರಲ್ಲ, ಅವಾಗ ನಾನು ಇದು ಕತ್ಕೊಂಬಂದ್ಬಿಟ್ಟು.
ಏ, ಇವೆಲ್ಲ ಕದಿಬಾರ್ದು ಕಣೆ, ವಜ್ರ ಇದು.
ಇಷ್ಟೇ ನಿನಗೆ ಕತ್ಕೊಡ್ತಿದ್ನಪ್ಪ, ಸುಮ್ಮನೆ ಖರ್ಚು ಮಾಡಿಸಿದ್ಲು.
ಅದು ಕದಿಯಕ್ಕೆ ಬರೋದು ದೊಡ್ಡದಿತ್ತು ಬರ್ಸೋದು.
ಒಂದು ಗುಹೆ ಥರ ಇತ್ತು. ಇಲ್ಲಿ ಬಂದ್ವಾ, ಹಿಂಗೆ ಬಂದ್ವಾ ಅಂತ ಬೈತಾ ಇದ್ದಾರೆ ಅವರು. ಸುಮ್ಮನೆ ಓಡೋಗೋಣ ಬನ್ನಿ. ಈ ಥರ ವ್ಯೂ ಇದೆ, ಎಷ್ಟು ಸಕ್ಕತ್ತಾಗಿದೆ ಅಲ್ಲ? ವಾವ್. ಸೊ ಹಿಂಗೇನು ಇಳ್ಕೊಂಡು ಹೋಗ್ಬೋದು ಸಮುದ್ರದ ಹತ್ರ ಅಲ್ಲಿ. ಬಟ್ ನಾವಿಲ್ಲೇ ಇರೋಣ, ಮತ್ತೆ ಅದು ಬರೋಕ್ಕಾಗಲ್ಲ. ಅಷ್ಟೇ ಗೈಸ್. ಅಲ್ಲಿ ಯಾರಿದ್ದಾರೆ ಹೇಳಿ? ಚೆನ್ನಾಗಿದೆ ಅಲ್ಲ ಗೈಸ್ ವ್ಯೂ? ಆ್ಯಂಡ್ ಎಲ್ಲೋ ಪಿಕಾಕ್ ಇದೆ ಗೈಸ್. ಅದಲ್ಲ, ಬಟ್ ಅಲ್ಲಿ ಯಾವುದು. ಓಕೆ, ಬಾಯ್. ನಂತರ ಸ್ಟೋರೇಜ್ ಇಲ್ಲ. ಇದು ಗೈಸ್ ಚಪೋರೋ ಫೋರ್ಟ್. ಸೊ ಇಳ್ಕೊಂಡು ಅಲ್ಲಿಗೆ ಹೋಗಬೇಕು. ಅಷ್ಟೊತ್ತಿಗೆ ಸುಸ್ತಾಗಿ ಹೋಗುತ್ತೆ.
ಗೈಸ್, ಅಂಜುನಾ ಬೀಚಲ್ಲಿ ಡಿಯರ್ ಜಿಂದಗಿ ಶೂಟಿಂಗ್ ಆಗುತ್ತಂತೆ. ಜಸ್ಟ್ ಫಾರ್ ಇನ್ಫಾರ್ಮೇಷನ್, ಸ್ಟ್ರೇಂಜರ್ಸ್ ಅಂತ ಕೇಳಿ ನಿಮಗೆ ಹೇಳ್ತಾ ಇದ್ದೀನಿ. ಯಾರು ಫಸ್ಟ್ ಇಳಿತಾರೆ ಚಾಲೆಂಜ್ ಮಾಡೋಣ?
ಇಲ್ಲ, ನನ್ನ ಮೊಬೈಲ್ ಹತ್ರ ಇದೆ ತಾನೆ?
ಇಲ್ಲ, ಮಾಡಲ್ಲ ಅಂತ ಓಡೋಗ್ತಿದ್ಯಲ್ಲ.
ಇಲ್ಲ, ಚಾಲೆಂಜ್ ಏನ್ ಮಾಡಲ್ಲ, ಸುಮ್ಮನೆ ಹೋಗ್ತಿದ್ದೀನಿ.
ಮತ್ತೆ ನಂಗಾರು ಮುಂದೆ ಬಿಡು, ನಾನಾರು ವಿನ್ ಆಗ್ತೀನಿ.
ಇಲ್ಲ, ಹೋಗ್ತೀನಿ.
ಗಾಯ್ಸ್, ಮತ್ತೆ ರೆಡಿ ಆಗಿಬಿಟ್ಟು ಇವಾಗ ಬೀಚಿಗೆ ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಶಾಕ್ಸ್ ಇರುತ್ತಲ್ಲ, ಸೊ ಅದಕ್ಕೆ ಅಂತ ಕಲಗುಂಟೆ ಕಲಗುಂಟೆ what ever ಬಂದಿದ್ದೀವಿ. This is my outfit, see and see. So yeah, ಇವಾಗ ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ತಿರ್ಗಾಡಿ ಆಮೇಲೆ ರೂಮ್ಗೆ ಹೋಗಿ ಮಲ್ಕೋಬೇಕು, because ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಇಲ್ಲಿ ವಿಡಿಯೋ ಮಾಡಿದ್ರೆ ನಿಮಗೆ ಕೇಳಲ್ಲ, because ತುಂಬ ಮ್ಯೂಸಿಕ್ ಇದೆ, ನಾಯ್ಸ್ ಇದೆ. ಸೊ ರೂಮಿಗೆ ಹೋಗಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಗೈಸ್, ಫುಲ್ ಹಶ್ವಾಗಿತ್ತು ಅಂದರೆ ಊಟ ಆರ್ಡರ್ ಮಾಡ್ಕೊಂಡಿದ್ನ. ಇದು ನೋಡೋಕ್ಕೆ ಇಲ್ಲಿ ಸ್ಟೇ ಆಗಿರೋದಲ್ಲ, ಸೊ ನೋಡೋಕ್ಕೆ ವೆರಿ ವೆರಿ ಕ್ರೀಪಿ ಆಗಿದೆ ಆಯಿತಾ. ಆ್ಯಂಡ್ ಅಲ್ಲಿ ಮೂರ್ನಾಲ್ಕು ಬೆಕ್ಕು ಬಂತು, ನನಗೆ ಭಯ ಆಯಿತು. ಅದಕ್ಕೆ ಇವಾಗ ಒಳಗೆ ತೊಗೋಗ್ತೀನಿ. ಸಿ, this so creepy ಅಲ್ಲ, ಸೈಕಲ್ ಆ್ಯಂಡ್ ಎವ್ರಿಥಿಂಗ್. ಆ್ಯಂಡ್ ಇಲ್ಲಿ ಸ್ವಲ್ಪ ಫ್ಲ್ಯಾಶ್ ಹಾಕಿದ್ದಕ್ಕೆ ಲೈಟ್ ಇದೆ, but it's actually very very like dark. So ಇದನ್ನ ತಗೊಂಡು ಈಗ ರೂಮಿಗೆ ಹೋಗ್ತೀನಿ ಆ್ಯಂಡ್ ಊಟ ಮಾಡಿಕೊಂಡು ಮಲ್ಕೊಳ್ಳೋಣ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು. So that's it guys. ಇಲ್ಲಿ ಸಾಂಬಾರು ಇದೆಯಾ, fish sambar. This is chicken something, xacuti something, it's Goan famous. And this is rice. Thali order ಮಾಡಿದೆ ಆ್ಯಂಡ್ ಫಿಶ್ ಫ್ರೈ ಆರ್ಡರ್ ಮಾಡಿದೆ. ಲೈಕ್ ಅದು ತಾಲಿ ಜೊತೆ ಬರುತ್ತೆ, roti and all. And this is pav and xacuti order ಮಾಡಿದೆ. So this is Goan pav and ಅಲ್ಲಿ ಸ್ವೀಟ್ ಆ್ಯಂಡ್ ಎವ್ರಿಥಿಂಗ್ ಇದೆ. ಸೊ ಏನಕ್ಕೆ ಆರ್ಡರ್ ಮಾಡಿದೆ ಅಂತಂದರೆ, because and ನನಗೆ ಅಥೆಂಟಿಕ್ ತಾಲಿ ಬೇಕಿತ್ತು ಆ್ಯಂಡ್ ಎಲ್ಲಿಂದ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಹುಡ್ಕೊಂಡು ಹೋಗೋಕ್ಕೆ ತುಂಬ ದೂರ ಇದೆ. ಸೊ ಇವತ್ತು ಫುಲ್ ಟಯರ್ಡ್ ಆಗುತ್ತಲ್ಲ, ಸೊ ಅಟ್ಲೀಸ್ಟ್ ಇವತ್ತು ಇಲ್ಲೇ ಆರ್ಡರ್ ಮಾಡೋಣ, ಮೇ ಬಿ ನಾಳೆ ಎಲ್ಲಾರು ಅಲ್ಲೇ ಹೋಗ್ತೀನೋಣ ಅಂತ ಅಂದ್ಕೊಂಡ್ವಿ. So that's the thing. ಅವರು ಅಲ್ಲೇ ಊಟ ಮಾಡಿದರು, ಬಟ್ ನನಗೆ ಅಥೆಂಟಿಕ್ ತಾಲಿ ಬೇಕಿತ್ತು. ಸೊ ಹಸಿವು ಸಿಕ್ಕಾಪಟ್ಟೆ ಆಗ್ತಾಯಿದೆ, ಬೆಳಗಿನ ಏನೂ ತಿಂದಿಲ್ಲ. ಸೊ ಫಸ್ಟ್ ತಿನ್ನೋಣ, ತಿಂದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ. So yeah, that's it for this video. I hope you all liked it and enjoyed it. If you did like it, please give me thumbs up and subscribe to my channel. If you want more such videos, please let me know in the comment section. I'll see you all in my next video. Until then, okay, bye.